ಕುಮಾರ್ ಮಹಾರಾಜರ ಆಶೀರ್ವಾದದೊಂದಿಗೆ ಹಾವೇರಿ ಜಿಲ್ಲಾ ಸವಣೂರು ತಾಲೂಕು ಕಲಿವಾಳ ಗ್ರಾಮದಲ್ಲಿ ಪ್ರಪ್ರಥಮ ಬಾರಿಗೆ ಭಾರೀ ದನ ಬರೆದು ತೋರಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಿಯನ್ನು ಹಾಕಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಭಿಮಾನಿಗಳು ಕಲಿವಾಳ ಗ್ರಾಮಕ್ಕೆ ಭಾಗವಹಿಸಿ ಕಲಿವಾಳ ಹೋರಿ ಹಬ್ಬವನ್ನು ಯಶಸ್ವಿಗೊಳಿಸಬೇಕೆಂದು ಅಭಿಮಾನಿಗಳಲ್ಲಿ ಕೇಳ್ಕೊಳ್ತೀನಿ. ಇಲ್ಲಿ ವಿಶೇಷತೆ ಏನಂದ್ರೆ ಅದೇ ದಿವಸ ಬಂಪರ್ ಬಹುಮಾನವನ್ನು ಕೊಡ್ತೇವೆ.
ಕೊಡ್ತೀವಿ
ಯಾವುದೇ ರೀತಿಯ ಈ ಹಬ್ಬದಲ್ಲಿ ಫಿಕ್ಸಿಂಗ್ ಇರೋದಿಲ್ಲ. ಇನ್ನೊಂದು ವಿಶೇಷತೆ ಏನಂದ್ರೆ ಎಲ್ಲ ಹೋರಿಗೆ ಪೆಂಡಲ್ ಹಾಕಿಸಿರ್ತೇವೆ. ಎರಡು ಪಾಳೆ, ಒಂದು ಗಗ್ರಿ ಹೋರಿಗೆ, ಒಂದು ಪಿಪಿ ಹೋರಿಗೆ.
ಗುಡ್ಡಿ ಹಾಕಂಗಿಲ್ಲ.
ಯಾವುದೇ ಕಾರಣಕ್ಕೂ ಹೋರಿ ಹಿಡಿತಗಾರಿಗೆ ಹೊಡೆಯೋಂಗಿಲ್ಲ. ಫಸ್ಟ್ನೇ ಪಾಲು ನನ್ನ ಹೋರಿ ಹಿಡ್ದಾನ ಅಂತೇಳ್ಬಿಟ್ಟು ಆ ಹೋರಿ ಹೊಡೆಯೋದಾಗಲಿ, ಅವನಿಗೆ ದಬ್ಬಾಳಿಕೆ ಹಾಕೋದಾಗಲಿ, ನಿನ್ನ ಅಲ್ಲಿ ಬಂದು ನೋಡ್ಕೊಂತೀನಿ ಇಲ್ಲಿ ಬಂದು ನೋಡ್ಕೊಂತೀನಿ ಅಂತ ಹೇಳೋದಾಗಲಿ, ಅಂಥವ್ರನ್ನೆಲ್ಲ ಅದ್ರ ಕಂಡು ಬಂದಲ್ಲಿ ಕಮಿಟಿಯವ್ರನ್ನ ತತ್ಕ್ಷಣ ಅವ್ರ ಕಮಿಟಿಯಲ್ಲಿ ಹೋಗಿ ಅವ್ರನ್ನ ಕ್ರಮ ತೊಗೊತೇವೆ ನಾವು.
ಹೋರಿ ರೌಂಡ್ ಮಾಡಿಸ್ತೀವಿ.
ಹೋರಿ ಅದೇ ಹಬ್ಬದಾಗ ಹೋರಿ ರೌಂಡ್ ಮಾಡಿ ಹೊಳ್ಳಿ ಪಾಳ್ಯಕ್ಕೂ ಕೊಡಲ್ಲ, ರೌಂಡ್ ಮಾಡಿ ಮನೆಗೆ ಗಾಡಿ ಹತ್ತಿಸಿ ಕಳಿಸ್ತೀವಿ. ಇನ್ನೊಂದೇನಪ್ಪ ಅಂದ್ರೆ ಹೋರಿ ಯಾವುದೇ ಕಾರಣಕ್ಕೂ ಗುಡ್ಡಿ ಹಾಕಂಗಿಲ್ಲ. ನಾನು ದೊಡ್ಡ ಹೋರಿ ಮಾಲಕ ಅದನಿ, ನಾ ಮುಂದೆ ಬರವ, ನಮ್ಮ ಊರವ್ರು ಅದಾರ, ನಮ್ಮ ಕಾಕಾರ ಅದಾರ, ನಮ್ಮ ದೊಡ್ಡಪ್ಪರು ಅದಾರ ಅಂತೇಳ್ಬಿಟ್ಟು ಇಲ್ಲಿ ಸಣ್ಣ ಗೇಟ್ನಾಗ ಹೋರಿ ಹಾಕ್ತೀನಿ, ಅದಕ್ಕೆ ಯಾವಕ್ಕೂ ಅವಕಾಶ ಕೊಡಲ್ಲ ನಾವು.
ನಾ ಮುಂದೆ ಬರ್ತೀವಿ.
ಕಮಿಟಿಯರು ಬರೋಬ್ಬರಿ ಬಿಗಬಂದದೇವೆ ನಾವು ಕಮಿಟಿಯರು. ಯಾವುದೇ ಕಾರಣಕ್ಕೆ ಗುಡ್ಡೆ ಹಾಕದಲ್ಲಿ ಆ ಹೋರಿನ ರೌಂಡ್ ಪಾಳ್ಯಕ್ಕೂ ಕೊಡಂಗಿಲ್ಲ, ಹೊಳ್ಳಿ ಹತ್ತಿಸ್ಕೊಂಡು ಹೋಗ್ಬಿಡ್ಬೇಕು ಅವ ಟಾಟಾ ಏಸಿ ಮೇಲೆ. ಇನ್ನೊಂದು ಏನಪ್ಪ ಅಂದ್ರೆ ಹೋರಿಗೆ ಹೆಚ್ಚು ಕಮ್ಮಿ ಆಗಲಿ ಆ ಸಿಬ್ಬಂದಿಯನ್ನು ನಿರ್ಬಂಧಿಸಿರ್ತೇವೆ.
ನಿರ್ಬಂಧಿಸಿರ್ತೀವಿ. ಮತ್ತು ಅನಾಹುತ.
ಮತ್ತು ಎಂಥ ಅನಾಹುತ ಆದ್ರೂ ಆಂಬುಲೆನ್ಸ್ ಸೇವೆ, ಡಾಕ್ಟ್ರ ಸೇವೆ ಎಲ್ಲನೂ ಇಟ್ಟಿದ್ದೇವೆ. ಆದ ಕಾರಣ ಇನ್ನೊಂದು ವಿಶೇಷ ಏನಂತಪ್ಪ ಅಂತಂದ್ರೆ ಈ ಹಬ್ಬದಾಗ DJ ಇಟ್ಟೇವೆ ನಾವು.
ಈ ಹಬ್ಬದಾಗ DJ ಇರ್ತದೆ.
ಎಲ್ಲ ಹುಡುಗರಿಗೆ DJ. ಒಂದು ಹೋರಿ ಬರಕಂತಂದ್ರೆ ಒಂದು ಸ್ಟೆಪ್ ಹಾಕಿ ಆ ಹೋರಿ ಬಿಡೋದು. ಆದ ಕಾರಣ ಎಲ್ಲ ಹೆಚ್ಚಿನ ಅಭಿಮಾನಿಗಳು ಕಲಿವಾಳ ಗ್ರಾಮಕ್ಕೆ ಬರ್ಬೇಕು, ಭಾಗವಹಿಸಿ ನಮ್ಮ ಹಬ್ಬನ ಇಡೀ ಕರ್ನಾಟಕಕ್ಕೆ ಕಲಿವಾಳ ಗ್ರಾಮ ಅಂತಂದ್ರೆ ಯಶಸ್ವಿ.
ಭಾಗವಹಿಸಿ
ಹಬ್ಬ ಮಾಡಿದ್ರಪ್ಪ ಕಲಿವಾಳ ಗ್ರಾಮದಾಗ ಹಬ್ಬ ಮಾಡಿದ್ರಪ್ಪ ನೇತಿನ ಹಬ್ಬ ಅನ್ಬೇಕು.
ನೀ ದಿನ ಹಬ್ಬ.
ಹಂಗೆ ಹಬ್ಬ ಮಾಡ್ತೇವೆ ನಾವು. ಬರ್ರಿ, ಅಭಿಮಾನಿಗಳು ಜಾಸ್ತಿ ಬರ್ಬೇಕು ಅಂದ್ರನ ಹಬ್ಬ ಚಂದ ಆಗೋದು, ಇಲ್ಲ ಅಂದ್ರೆ ಹಬ್ಬ ಚಂದ ಆಗಲ್ಲ. ಅಭಿಮಾನಿಗಳು ನೀವು ಬರ್ಬೇಕು. ಇವಾಗ ಆಲ್ರೆಡಿ ನಾವು ನಂಬರ್ ಕೊಡಾಕಂತೇವಿ, ಇನ್ನೇನು ಜಾಸ್ತಿ ನಂಬರ್ ಕೊಡಲ್ಲ.
ಇನ್ನೇನು
ಆಲ್ರೆಡಿ ನಂಬರ್ ಕೊಡಾಕಂತೇವಿ, ಇನ್ನೇನು ಸ್ವಲ್ಪ ನಂಬರ್ ಇದಾವೆ, ಬೇಗ ತೊಗೊಂಡವ್ರಿಗೆ ನಂಬರ್ ಕೊಡ್ತೇವೆ. ಆನಂತರ ನಾವು ಫೋನ್ ಮಾಡಿದ್ವಣ್ಣ ನಂಬರ್ ತೆಗೆದಿಡ್ರಿ, ನೀವು ಯಾಕೆ ಕೊಡಲಿಲ್ಲ ನಮ್ಗೆ ನಂಬರ್ ಕೊಟ್ಟಿಲ್ಲ ಅಂತಂದ್ರೆ ನಾವು ಕೇಳಂಗಿಲ್ಲ. ಬಂದು ಇವಾಗ ನಂಬರ್ ಜಲ್ದಿ ತೊಗೊಂಡು ಹೋಗ್ಬಿಡ್ರಿ.
ಮತ್ತೆ.